ಸೊ ಬಹಳ ಇಷ್ಟವಾದಂತಹ ಒಂದು ಆ, ಈ ಒಂದು ತಾಣಗಳಿಗೆ ಮ್, ನಾನು ಲಾಸ್ಟ್ ಟೈಮ್ ಒಂದ್ಸಲ ಬಂದಿದ್ದೆ. ಆ, ಇದುವೇ ಪಟ್ಲಾ ಬೆಟ್ಟ, ತುಂಬಾ ಚೆನ್ನಾಗಿದೆ. ಸೊ ಪಟ್ಲಾ ಬೆಟ್ಟದ ಮೇಲ್ಭಾಗಕ್ಕೂ ಸಹ ಭೇಟಿ ನೀಡಿದ್ದೆ. ಹಾಗೆ ಸೊ ಇದು Bisle view point. ತದನಂತರ ಸುಬ್ರಹ್ಮಣ್ಯ, ಸುಬ್ರಹ್ಮಣ್ಯಕ್ಕೆ ಭೇಟಿ ನೀಡ್ತೀವಿ. ತುಂಬಾ ಚೆನ್ನಾಗಿದೆ. ಸೊ ಈ ಭಾಗದ ಆ, ಏನು ಪ್ರವಾಸಿಗರಿಗಾಗಿ ಈ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಿರ್ತಕ್ಕಂಥ ಅಧಿಕಾರಿಗಳಿಗೆ ಆ, ಹೃದಯಪೂರ್ವಕವಾದಂತಹ ಧನ್ಯವಾದಗಳು. ಯಾಕಂದ್ರೆ ಅಷ್ಟು ಚೆನ್ನಾಗಿ ವ್ಯವಸ್ಥೆಗಳು ಕೊಟ್ಟಿದ್ದಾರೆ. ಸೊ ಎಂಟ್ರೆನ್ಸ್ ಫೀಸ್ ಇರುತ್ತೆ. ಸೊ ಒಂದು ಎಂಟ್ರೆನ್ಸ್ ಫೀಸನ್ನು ಕಟ್ಟಿ ತದನಂತರ ಸೊ ಈ ಒಂದು ಬಿಸ್ಲೆ ವ್ಯೂ ಪಾಯಿಂಟ್ಗೆ ಆಗಮಿಸಬಹುದು. ಸೊ ಇಪ್ಪತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಏನು ಆ, ಹಣವನ್ನು ಕಟ್ಟಬೇಕಾಗತ್ತೆ. ಇಪ್ಪತ್ತು ಹತ್ತು ಗೊತ್ತಿಲ್ಲ, ನಾನು ನೋಡ್ತೀನಿ. ಹ್ಮ್, ಯಾಕೆಂದ್ರೆ ಆ, ನೋಡ್ತೀನಿ, ವಿಚಾರಿಸ್ತೀನಿ. ಯಾಕೆಂದ್ರೆ ನಮ್ಮ ಹತ್ರ I D card ಇತ್ತು. ಸೊ I D card ತೋರಿಸಿ ನಾನು ಆಗಮಿಸಿರ್ತೇನೆ. ಆ, ನೋಡೋಣ, ಆ ಅಲ್ಲಿ ಫೀಸ್ ಎಷ್ಟಿದೆ ಅಂತ ಕೇಳ್ಕೊಳ್ತೀನಿ. ಸೊ ಬಹುಶಃ ಇಪ್ಪತ್ತು ರೂಪಾಯಿನೇ ಅಂದ್ಕೊಳ್ತೀನಿ, ನೋಡೋಣ. ನೋಡಿ, ನಮ್ಮ ಪ್ರವಾಸಿಗರು ಹೇಳ್ತಾ ಇದ್ದಾರೆ ಎಂಟ್ರಿ ಫೀಸ್ ಬಂದು ಟ್ವೆಂಟಿ ರುಪೀಸ್ ಇದೆ ಸರ್ ಅಂತ ಹೇಳ್ತಾ ಇದ್ದಾರೆ. Okay, fine. So ನಾವು ಪ್ರವಾಸಿಗರ ಹಿತರಕ್ಷಣೆಗಾಗಿ ಈ ರೀತಿ ಮಾಹಿತಿಗಳನ್ನ ನೀಡಿ ಇಲ್ಲಿನ ಒಂದು ಸುಂದರ ವೀಕ್ಷಣೆಗಳನ್ನ ತೋರ್ಪಡಿಸುತ್ತಾ ಸೊ ಎಲ್ರಿಗೂ ಪರಿಚಯಿಸ್ತಕ್ಕಂಥ ಕಾರ್ಯವನ್ನು ಸಹ ಮಾಡಿರ್ತೀವಿ. ಸೊ ನಾವು ಪ್ರವಾಸೋದ್ಯಮ ಏನು ಈ ಒಂದು ಆ, ಏಳಿಗೆಗಾಗಿ, ಪ್ರವಾಸೋದ್ಯಮ ಏಳಿಗೆಗಾಗಿ ಆ, ನಾವು ಒಂದಷ್ಟು ವೀಕ್ಷಣೆಗಳನ್ನ ತೋರ್ಪಡಿಸ್ತಾ ಇರ್ತೀವಿ. ಸೊ ಇದುವೇ ಯಾವ ಬೆಟ್ಟ? ಪಟ್ಲಾ ಬೆಟ್ಟ. ಸೊ ಇದ್ರ ಮೇಲಿದ್ವಿ. ಆ, ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಇಲ್ಲಿಂದ ಇವಾಗ ಬಿಸ್ಲೆ ವ್ಯೂ ಪಾಯಿಂಟ್ ಬಂದಿದ್ದೀವಿ. ತದನಂತರ ನಾವು ಸುಬ್ರಹ್ಮಣ್ಯ ಹೋಗ್ತೀವಿ. ಸುಬ್ರಹ್ಮಣ್ಯ ಮುಗಿಸ್ಕೊಂಡು ಸೊ ಮುಂದಿನ ಪ್ರವಾಸಿ ತಾಣಗಳ ವಿಡಿಯೋ ವೀಕ್ಷಣೆಯನ್ನ ತೋರ್ಪಡಿಸ್ತೀವಿ. ದಯವಿಟ್ಟು ಮುಂದಿನ ವಿಡಿಯೋ ವೀಕ್ಷಣೆಯನ್ನ ಪಡೆಯಿರಿ ಅಂತ ಈ ವಿಡಿಯೋ ಮೂಲಕ ಒಂದು ಮನವಿ ಹಾಕೊಳ್ತೀನಿ. ಸೊ ಇದುವೇ Bisle view point. So ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸ್ತಾರೆ. ಸೊ ಇಲ್ಲಿ ಒಂದು ಕೆಳಗಡೆ ಸಹ ಒಂದು ವ್ಯೂ ಪಾಯಿಂಟ್ ಇದೆ. ಎಸ್, ತುಂಬಾ ಚೆನ್ನಾಗಿದೆ ಇಲ್ಲೂ ಸಹ.
ಆ ಕಡೆ ಒಂದು.
ಸೊ ಎಲ್ರಿಗೂ ಒಳ್ಳೇದಾಗಲಿ. ಧನ್ಯವಾದಗಳು. ಒಂದು ಲೈಕ್ ಕೊಟ್ಟು ಒಂದು ಕಮೆಂಟಿಗೆ ಶೇರ್ ಮಾಡ್ರಪ್ಪ.